ಎಲ್ಲರಿಗೂ ನಮಸ್ಕಾರ. Shree Raghavendra swamy mahime YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವಸಂತ ಪಂಚಮಿ ಅಥವಾ saraswathijayantiಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಜ್ಞಾನದ ದೇವತೆಯಾದ ಸರಸ್ವತಿ ದೇವತೆಯ ಜನ್ಮದಿನವನ್ನ ವಸಂತ ಪಂಚಮಿ ಎಂದು ಆಚರಣೆ ಮಾಡ್ತೀವಿ. ಇದನ್ನ ಶ್ರೀ ಪಂಚಮಿ ಎಂದು ಕೂಡ ಕರೆಯಲಾಗುತ್ತೆ. ಈ ದಿನ ವಿಶೇಷವಾಗಿ ನಾವು ಸರಸ್ವತಿ ದೇವಿಯನ್ನ ಆರಾಧನೆ ಮಾಡಬೇಕು. ಹಾಗಾದ್ರೆ ಯಾವ ದಿನ ಮಾಡಬೇಕು? 2ನೇ ತಾರೀಕು, 3ನೇ ತಾರೀಕು ಸ್ವಲ್ಪ ಕನ್ಫ್ಯೂಷನ್ ಇದೆ ಅಲ್ವಾ? ಮೌನಿ ಅಮಾವಾಸ್ಯೆ ಕಳೆದ ನಂತರ 5ನೇ ದಿನಕ್ಕೆ ಪಂಚಮಿ ತಿಥಿ, ಆ ದಿನ ವಸಂತ ಪಂಚಮಿ ಅಂತ ಆಚರಣೆ ಮಾಡ್ತೀವಿ. ಈಗ ನಮಗೆ ಅಮಾವಾಸ್ಯೆ 28ನೇ ತಾರೀಕಿಗೆ ಶುರುವಾಗಿದ್ದು ಸಂಜೆ 7 ಗಂಟೆ ಮೇಲೆ, ಮತ್ತೆ ಮಾರನೇ ದಿನ 29ನೇ ತಾರೀಕು ಸಂಜೆ 6 ಗಂಟೆಗೆ ಮುಗೀತು ಅಮಾವಾಸ್ಯೆ ತಿಥಿ. ಇದು ನಮಗೆ ಅವತ್ತಿನ ದಿನನೇ ಪಾಂಡ್ಯ ಶುರುವಾಯಿತು. ಅಂದರೆ ಅವತ್ತಿನ ದಿನನೇ ನಮ್ಗೆ ಪಾಂಡ್ಯ ಲೆಕ್ಕ ಬರುತ್ತೆ, ಅಂದ್ರೆ ಅಮಾವಾಸ್ಯೆ ಮುಗ್ದಿದೆ ಅಂತ ಲೆಕ್ಕ ಬರುತ್ತೆ. 29, 30, 31, 1ನೇ ತಾರೀಕು 2, 2ನೇ ತಾರೀಕಿಗೆ 5 ದಿನ ಆಗುತ್ತೆ. ಅವತ್ತೇ ನಮ್ಗೆ ಪಂಚಮಿ ತಿಥಿ ಲೆಕ್ಕ ಬರೋದು. ಆದ್ರೆ ಪಂಚಮಿ ತಿಥಿ ಆ ದಿನ 2ನೇ ತಾರೀಕು ಭಾನುವಾರ ಬೆಳಗ್ಗೆ 9:10 ಪ್ರಾರಂಭವಾಗ್ತಾ ಇದೆ. ಮಾರನೇ ದಿನ ಫೆಬ್ರವರಿ 3ನೇ ತಾರೀಕು ಬೆಳಗ್ಗೆ 6:50 ಮುಕ್ತಾಯವಾಗ್ತಾ ಇದೆ. ಉದಯ ಕಾಲದ ಪ್ರಕಾರ ಲೆಕ್ಕ ತಗೊಂಡ್ರೆ 3ನೇ ತಾರೀಕೇನೆ ಪಂಚಮಿ ತಿಥಿ ಅನ್ನೋ ಲೆಕ್ಕ ಬರುತ್ತೆ. ಆದ್ರೆ saraswathipooje ಮಾಡೋದಕ್ಕೆ ನಮ್ಗೆ ಅಭಿಜಿತ್ ಮುಹೂರ್ತ ಇರಬೇಕು. ಮಧ್ಯಾಹ್ನದ ಸಮಯದಲ್ಲಿ ಪಂಚಮಿ ತಿಥಿ ಇರಬೇಕು. ಫೆಬ್ರವರಿ 3ನೇ ತಾರೀಕು ಸೋಮವಾರ ಮಧ್ಯಾಹ್ನ ನಮ್ಗೆ ಪಂಚಮಿ ತಿಥಿ ಇರೋದಿಲ್ಲ. ಬೆಳಗ್ಗೆ 6:50 ಮುಗ್ದೋಗ್ಬಿಡುತ್ತೆ. ಹಾಗಾಗಿನೇ 2ನೇ ತಾರೀಕು ಭಾನುವಾರ ವಸಂತ ಪಂಚಮಿಯನ್ನ ಆಚರಣೆ ಮಾಡಬೇಕು. ಆ ದಿನ ಮಕ್ಕಳಿಗೆ ಅಕ್ಷರ ಅಭ್ಯಾಸ ಮಾಡಿಸೋರು ಕೂಡ ಅದೇ ದಿನ ಮಾಡ್ಬೋದು, ಅಥವಾ 3ನೇ ತಾರೀಕು ಸೋಮವಾರ ಕೂಡ ಮಾಡ್ಬೋದು. ತುಂಬಾ ಒಳ್ಳೆಯದು. ಡೇಟ್ ಪ್ರಕಾರ ಸೋಮವಾರ ತುಂಬಾನೇ ಒಳ್ಳೆ ದಿನ. ಹಾಗೆ ಸಂಗೀತ ಪಾಠಗಳಿಗೆ ಸೇರ್ಕೋಬೇಕು ಅಂತ ಇದ್ರೆ, ಸಂಗೀತ ಕ್ಲಾಸ್ಗೆ ಜಾಯಿನ್ ಆಗ್ಬೇಕು ಅಂತ ಇದ್ರೆ, ಅಥವಾ ಬೇರೆ ಯಾವುದೇ ಕ್ಲಾಸ್ಗೆ ಜಾಯಿನ್ ಆಗ್ಬೇಕು ಅಂತ ಇದ್ರೂನು 2 ಅಥವಾ 3ನೇ ತಾರೀಕು ತುಂಬಾ ಚೆನ್ನಾಗಿದೆ. ಒಳ್ಳೆ ಮುಹೂರ್ತದ ದಿನನೇ ಅವತ್ತು ನೀವು ಮಾಡ್ಬೋದು. ಯಾವುದೇ ಒಳ್ಳೆ ಕೆಲಸ ಆಗಿರ್ಲಿ, ಮನೆ ಹಾಲುಕ್ಸೋದಾಗಿರ್ಬೋದು, ಗೃಹ ಪ್ರವೇಶ ಆಗಿರ್ಬೋದು, ನಿಶ್ಚಿತಾರ್ಥಗಳು, ಈ ರೀತಿ ಯಾವುದೇ ಶುಭ ಕಾರ್ಯಗಳು ಬೇಕಾದ್ರೆ ನೀವು ಮಾಡ್ಬೋದು. 2 ಅಥವಾ 3ನೇ ತಾರೀಕು ತುಂಬಾನೇ ಒಳ್ಳೆಯ ದಿನ ಇದೆ. 2ನೇ ತಾರೀಕು ಭಾನುವಾರ ಮನೆಯಲ್ಲಿ ಸರಸ್ವತಿ ಪೂಜೆಗೆ ಶುಭ ಸಮಯ ಅಂದ್ರೆ ಬೆಳಗ್ಗೆ 7:10 ಮಧ್ಯಾಹ್ನ 12:30 ಈ ಒಂದು ಸಮಯದಲ್ಲಿ ಮನೆಯಲ್ಲಿ ಪೂಜೆನ ಮಾಡ್ಕೊಳ್ಬಹುದು. ಅಷ್ಟೇ ಅಲ್ಲದೆ ನೀವ್ ಯಾವ್ದಾದ್ರು ಮಂತ್ರ ಸ್ತೋತ್ರನ ಕಲಿಬೇಕು ಅಂತ ಇದ್ರೆ ವಿಷ್ಣು ಸಹಸ್ರನಾಮ, ಲಲಿತ ಸಹಸ್ರನಾಮ ಈ ರೀತಿ ಈ ದಿನದಿಂದ ನೀವು ಕಲಿಯೋದಕ್ಕೆ ಪ್ರಾರಂಭ ಮಾಡ್ಬೋದು. ತುಂಬಾನೇ ಒಳ್ಳೆಯದು. ಈ ರೀತಿ ಒಂದೊಳ್ಳೆ ಶುಭ ದಿನಗಳಲ್ಲಿ ಶುಭ ಮುಹೂರ್ತಗಳಲ್ಲಿ ಕಲಿಯೋದಿಕ್ಕೆ ಪ್ರಾರಂಭ ಮಾಡಿದ್ರೆ ನಿಮ್ಮ ಕಲಿಕೆ ಅರ್ಧಕ್ಕೆ ನಿಲ್ಲೋದಿಲ್ಲ ಅನ್ನೋದು ಒಂದು ನಂಬಿಕೆ. ಹಾಗಾಗಿನೇ ಮಕ್ಕಳಿಗೆ ಅಕ್ಷರಾಭ್ಯಾಸನ ಕೂಡ ನೀವು ಮಾಡಿಸ್ಬೋದು. ಮಾಘ ಮಾಸದ ಶುಕ್ಲ ಪಕ್ಷದ 5ನೇ ದಿನ, ಈ ದಿನವನ್ನ ನಾವು ವಸಂತ ಪಂಚಮಿ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಈ ದಿನ ನಾವು ಸರಸ್ವತಿ ದೇವಿಯ ಆರಾಧನೆಯನ್ನ ಮಾಡ್ತೀವಿ. ಹಾಗಾದ್ರೆ ಬನ್ನಿ, ತಾಯಿ ಸರಸ್ವತಿ ದೇವಿಯ ಪೂಜೆಯನ್ನ ಮನೆಯಲ್ಲಿ ಯಾವ ರೀತಿ ಮಾಡಬೇಕು ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ತಾಯಿ ಸರಸ್ವತಿ ದೇವಿಗೆ ಹಳದಿ ಬಣ್ಣ ಅಂದ್ರೆ ತುಂಬಾ ಇಷ್ಟ. ಹಾಗಾಗಿ ಆ ದಿನ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಎದ್ದು ಮನೆಯನ್ನೆಲ್ಲ ಸ್ವಚ್ಛ ಮಾಡಿ ತಲೆ ಸ್ನಾನ ಮಾಡಿಕೊಂಡು ಹಳದಿ ಬಣ್ಣದ ಬಟ್ಟೆಗಳನ್ನ ಧರಿಸ್ಬೇಕು. ಮಕ್ಳಿಗೂ ಕೂಡ ಅಷ್ಟೇ, ಪೂಜೆ ಮಾಡೋರು ಕೂಡ ಅಷ್ಟೇ. ಪೂಜೆಗೆ ಬಿಳಿ ಅಥವಾ ಹಳದಿ ಬಣ್ಣದ ಹೂವು, ನೈವೇದ್ಯಕ್ಕಾಗಿ ಚಿತ್ರಾನ್ನ, ಮಾಲ್ಪೋವ, ಕಡಲೆ ಬರ್ಫಿ, ಬೂಂದಿ, ಲಡ್ಡು ಈ ರೀತಿ ಅಥವಾ ಯಾವುದೇ ಹಾಲಿನಿಂದ ಮಾಡಿದಂಥ ಸಿಹಿ ಪದಾರ್ಥಗಳು ಅಥವಾ ನಿಮ್ಮ ಶಕ್ತಿ ಅನುಸಾರ ಯಾವುದೇ ರೀತಿಯ ಸಿಹಿ ಪದಾರ್ಥಗಳನ್ನ ಮಾಡಿ ನೈವೇದ್ಯಕ್ಕೆ ಇಡಬಹುದು. ಹಾಲು, ಹಣ್ಣು ಈ ರೀತಿ ಕೂಡ ನೈವೇದ್ಯಕ್ಕೆ ಇಡಬಹುದು. ಪೂಜೆಗಾಗಿ ತುಪ್ಪದ ಬತ್ತಿಗಳು ಅಥವಾ ತುಪ್ಪದ ದೀಪಗಳು, ಗೆಜ್ಜೆ ವಸ್ತ್ರ, ಅಕ್ಷತೆ ಇದನ್ನೆಲ್ಲ ಸಿದ್ಧ ಮಾಡಿ ಇಟ್ಕೊಳ್ಳಿ. ಮಕ್ಕಳು ಓದುವಂತ ಪುಸ್ತಕಗಳು, ಭಗವದ್ಗೀತೆ, ಮಂತ್ರ ಸ್ತೋತ್ರಗಳ ಬುಕ್ಕು, ಲಲಿತ ಸಹಸ್ರನಾಮ, ವಿಷ್ಣು ಸಹಸ್ರನಾಮ ಬುಕ್ಕುಗಳು, ಈ ರೀತಿ ನಿಮ್ಮ ಯಾವುದೇ ಮಂತ್ರ ಸ್ತೋತ್ರದ ರಥದ ಬುಕ್ಕುಗಳಾಗಿರ್ಬೋದು, ಇದನ್ನೆಲ್ಲ ನೀವು ಪೂಜೆಗೆ ಇಡಬಹುದು. ಮತ್ತು ಮನೆಯಲ್ಲಿ ಲೆಕ್ಕ ಬರೆಯೋದಕ್ಕೆ ಬುಕ್ ಏನಾದ್ರೂ ನೀವು ಇಟ್ಟಿದ್ರೆ ತಪ್ಪದೆ ಅದನ್ನು ಕೂಡ ಇಡಿ. ಇದ್ರ ಜೊತೆಗೆ ಹೊಸದಾಗಿ ಒಂದ್ 5 ಬುಕ್ಕು, ಪೆನ್ನು, ಪೆನ್ಸಿಲ್ಲು ಈ ತರ ಅಂದ್ರೆ ಓದೋ ಮಕ್ಳಿಗೆ ಕೊಡೋ ಅಂಥದ್ದು, ಅಥವಾ ನಿಮ್ಮ ಮನೆಯಲ್ಲಿ ಯಾವುದು ಚಿಕ್ಕ ಮಕ್ಕಳು ಇಲ್ಲ ಅಂದ್ರೆ ನೀವೇ ಯಾವ್ದಾದ್ರು ರಥದ ಬುಕ್ಕುಗಳನ್ನಾದ್ರೂ ತಂದಿಟ್ಕೋಬಹುದು. ಕನಕಧರ ಸ್ತೋತ್ರ ಆಗಿರ್ಲಿ, ಯಾವ್ದಾದ್ರೂ ಬುಕ್ ಆಗಿರ್ಲಿ, ಕೆಲವ್ರಿಗೆ ಇದೆಲ್ಲ ಸಿಗೋದೇ ಇಲ್ಲ. ಯಾವುದೇ ಒಂದು ನಿಮ್ಮ ಶಕ್ತಿ ಅನುಸಾರ ರಥದ ಬುಕ್ ಆಗಿರ್ಲಿ, ಪೂಜೆ ಬುಕ್ ಆಗಿರ್ಲಿ, ಆ ದಿನ ತಂದು ಮನೆಯಲ್ಲಿಟ್ಟು ಪೂಜೆ ಮಾಡಿ ಒಂದ್ 5 ಜನಕ್ಕೆ ನಿಮ್ಮ ಕೈಯಾರೆ ದಾನ ಕೊಡಿ. ಓದೋ ಮಕ್ಳು ನಿಮ್ಮ ಮನೇಲಿ ಏನಾದ್ರೂ ಇದ್ರೆ ಅವ್ರ ಕೈಲೂ ಕೂಡ ಬುಕ್ಗಳು, ಪೆನ್ನು, ಪೆನ್ಸಿಲ್ಲು, ಕಲರ್ ಪೆನ್ಸಿಲ್ಗಳು ಈ ತರದ್ದು ಮಕ್ಕಳು ತುಂಬಾ ಇಷ್ಟಪಟ್ಟು ತಗೊಳ್ಳೋ ಅಂತ ವಸ್ತುಗಳನ್ನ ನಿಮ್ಮ ಮಕ್ಳ ಕೈಯಿಂದ ಅವ್ರಿಗೆ ದಾನ ಕೊಡ್ಸಿ, ತುಂಬಾ ಒಳ್ಳೆಯದು. ಅಷ್ಟೇ ಅಲ್ಲದೆ ಇಬ್ರು ಹೆಣ್ಮಕ್ಳಿಗಾದ್ರೂ ಈ ರೀತಿ ಫಲ, ತಾಂಬೂಲ, ಉಡುಗೊರೆ ಜೊತೆಗೆ ಹಳದಿ ಬಣ್ಣದ ಬ್ಲೌಸ್ ಪೀಸ್ ಅನ್ನ ಆ ದಿನ ದಾನ ಕೊಡಿ, ತುಂಬಾನೇ ಒಳ್ಳೆಯದು. ಹಳದಿ ಬಣ್ಣ ಗುರು ತತ್ವ ಇರುವಂತದ್ದು, ಗುರುಗಳಿಗೆ ತುಂಬಾನೇ ಪ್ರಿಯವಾದದ್ದು ಅಂತ ಹೇಳ್ಬೋದು. ಹಾಗಾಗಿ ಈ ರೀತಿ ಜ್ಞಾನದ ದೇವತೆಯಾದ ಸರಸ್ವತಿಯನ್ನ ಪೂಜೆ ಮಾಡಿ ಆರಾಧನೆ ಮಾಡಿ ಅವರ ಹೆಸರಲ್ಲಿ ಆ ದಿನ ನಾವು ಫಲ ತಾಂಬೂಲದ ಜೊತೆಗೆ ಹಳದಿ ವಸ್ತ್ರವನ್ನ ದಾನ ಕೊಡೋದು ಕೂಡ ತುಂಬಾ ಒಳ್ಳೆ ಫಲ ತಂದ್ಕೊಡುತ್ತೆ. ಕೆಲವ್ರಿಗೆ ಹೇಳ್ತಾರೆ ನೋಡಿ, ಗುರು ಬಲ ಇಲ್ಲ ಅಥವಾ ಅವರ ಜಾತಕದಲ್ಲಿ ಗುರುದು ದೋಷ ಇದೆ ಅಂತ ಅಂತದ್ದೇನೇ ಇದ್ರೂ ನಿವಾರಣೆ ಆಗುತ್ತೆ ಅಂತ ದೋಷಗಳಿಂದ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಏನಾದ್ರು ಡಲ್ ಆಗಿದ್ರೆ, ಓದೋದ್ರಲ್ಲಿ ಏನಾದ್ರು ಡಲ್ ಇದ್ದಾರೆ ಅಂತ ಅಂದ್ರೆ ಅವ್ರ ಕೈಯಾರೆ ನೀವು ಈ ರೀತಿ ಹುಡುಗರ ಜೊತೆಗೆ ದಾನನು ಕೊಡೋದ್ರಿಂದ ತುಂಬಾ ಒಳ್ಳೆ ಫಲ ಸಿಗುತ್ತೆ. ನಿಮ್ಮ ನಿಮ್ಮ ಶಕ್ತಿ ಅನುಸಾರ ಕೊಡಿ. ಇಂಥದ್ನೆಲ್ಲ ಕೊಡ್ಲೇಬೇಕು ಅಂತ ಏನಿಲ್ಲ, ಅಟ್ಲೀಸ್ಟ್ ಒಬ್ರಿಗಾದ್ರೂ ನೀವು ಕೊಡ್ಬೋದು. ಮಕ್ಕಳು ಇಷ್ಟಪಡುವಂತ ವಸ್ತುಗಳನ್ನ ನಿಮ್ಮ ಮಕ್ಳ ಕೈಯಿಂದ ಕೊಡಿಸಿ. ಮನೇಲಿ ನೀವು ಕೂಡ saraswathipooje ಮಾಡಿರ್ತೀರಾ, ಒಂದಿಬ್ರು ಹೆಣ್ಮಕ್ಳನ್ನಾದ್ರೂ ಆ ದಿನ ಮನೆ ಕರೆದು ಫಲ ತಾಂಬೂಲದ ಜೊತೆಗೆ ವಸ್ತ್ರ ದಾನ ಮಾಡಿ. ಯಾಕಂದ್ರೆ ಈಗ Magamasa ಅಲ್ವಾ, ಅದರಲ್ಲೂ ಪಂಚಮಿ ತಿಥಿ ತುಂಬಾನೇ ಶ್ರೇಷ್ಠವಾದದ್ದು. ಭಾನುವಾರ ಮಾಘ ಮಾಸದ ಪೂಜೆಗೆ ತುಂಬಾನೇ ಶ್ರೇಷ್ಠ. ನೀವು ಮನೆಯಲ್ಲಾದ್ರೂ ಪೂಜೆ ಮಾಡಿ ಅಥವಾ ಅರಳಿ ಮರದ ಹತ್ತಿರನಾದ್ರೂ ಪೂಜೆ ಮಾಡಿ. ಮಾಘ ಮಾಸದ ಪೂಜೆ ಮಾಡ್ತಾ ಇರೋರು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ನೀವು ಬೆಳಗ್ಗೆನೆ ಮಾಘ ಮಾಸದ ಪೂಜೆಯನ್ನ ಮುಗಿಸ್ಕೋಬಹುದು. ಆ ನಂತರ ಬೇಕಾದ್ರೆ ನೀವು ಸರಸ್ವತಿ ದೇವಿಯ ಆರಾಧನೆಯನ್ನ ಪೂಜೆಯನ್ನ ಮಾಡಬಹುದು. ಇವತ್ತಿನ ವಿಡಿಯೋದಲ್ಲಿ ನಾನು ವಸಂತ ಪಂಚಮಿಯ ಬಗ್ಗೆ ತಿಳಿಸ್ಕೊಟ್ಟಿದ್ದ ವಿಡಿಯೋ ನಿಮ್ಮೆಲ್ಲರಿಗೂ ಕೂಡ ಅನುಕೂಲವಾಗಿದೆ ಎಂದು ಭಾವಿಸಿದ್ದೇನೆ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ friends. Take care, bye bye.